ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. I C S C, C B S C, N C E R T, I T I, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, L V T complex, R G ಮುಖ್ಯ ರಸ್ತೆ, ಕಾರಟಗಿ.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ. Doctor D S Srihari, B D S, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ zero eight five double three two nine double five zero two, nine double one zero four zero six four two eight ಅಥವಾ nine double four eight zero two nine two eight two.
ಸಾಧನೆ ಎಂಬುದು ಯಾರಪ್ಪನ ಸೊತ್ತಲ್ಲ. ಆದರೆ ಸಾಧನೆ ಮಾಡಲು ನಿಷ್ಕಲ್ಮಶ ಮನಸ್ಸಿನೊಂದಿಗೆ ಅಚಲ ಗುರಿ ಇರಬೇಕು ಎಂದು ಹೇಳುತ್ತಾ, ಕತೆಗಾರರಾಗಿ, ಲೇಖಕರಾಗಿ, ಸಾಹಿತಿಗಳಾಗಿ, ಅಷ್ಟೇ ಅಲ್ಲದೆ ಉತ್ತಮ ಮೋಟಿವೇಟರ್ ಆಗಿ ನಾನಾ ಪ್ರಶಸ್ತಿಗಳನ್ನು ಪಡೆದಿರುವ ಬಸವರಾಜ್ ಎಸ್ ಕವಳಿಯವರು ಇಂದು ಶಿಕ್ಷಣ ಕ್ಷೇತ್ರದ ಗಣನೀಯ ಸಾಧನೆ ಮೆಚ್ಚಿ ಶ್ರೀ ಲಕ್ಕಮ್ಮದೇವಿ ಕಲಾ ಪೋಷಕ ಸಂಘ ಬೆಳಗಾವಿ ಇವರು ಧಾರವಾಡದ ಪ್ರತಿಷ್ಠಿತ ರಂಗಮಂದಿರ ರಂಗಾಯಣದಲ್ಲಿ ಕನ್ನಡ ನುಡಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದರು. ಕೊಪ್ಪಳ ಜಿಲ್ಲೆಯ ಕುಗ್ರಾಮದಿಂದ ಇಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದವರೆಗೆ ಗುರುತಿಸಿಕೊಳ್ಳುತ್ತಿರುವ ಬಸವರಾಜ್ ಎಸ್ ಕವಳಿಯವರಿಗೆ ಸಹೋದ್ಯೋಗಿಗಳು, ಕುಟುಂಬಸ್ಥರು, ಸ್ನೇಹಿತರು ಹಾಗೂ ಎಲ್ಲ ವಿದ್ಯಾರ್ಥಿ ಬಳಗದವರ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತು. ದೇಶದ ನಾಡಿನ ಒಳಿತಿಗಾಗಿ ಹಾಗೂ ಇನ್ನು ಹೆಚ್ಚಿನ ಕೊಡುಗೆ ಬಸವರಾಜ್ ಅವರಿಂದ ಬರುವಂತಾಗಲಿ ಎಂದು ಖ್ಯಾತ ಚಲನಚಿತ್ರ ಹಾಸ್ಯ ಕಲಾವಿದರಾದ ರಾಜು ತಾಳಿಕೋಟಿ ಹುರಿದುಂಬಿಸಿದರು. ಅಲ್ಲದೆ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಕೃಷ್ಣಮೂರ್ತಿ ಗಾದಾರಿ, ಉಪನ್ಯಾಸಕರಾದ ಜ್ಞಾನಪ್ಪ ಹಿಟ್ನಾಳ್, ರಾಜು ಬನ್ನಪ್ಪ ಸಿ ಹನುಮನಗೌಡ್ರು, ಶ್ರೀಮತಿ ಸುಮಂಗಲ, ಶಿವಲೀಲಾ ಗುಳ್ಳನಗೌಡ್ರು, ಅಂಜುಮ್, ನಜ್ನೀನ್, ಬೀರಪ್ಪ, ಶ್ರುತಿ, ಡಿ ಗ್ರೂಪ್ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಗೂ ಇನ್ನೂ ಮುಂತಾದವರು ಅಭಿನಂದಿಸಿ ಹರ್ಷ ವ್ಯಕ್ತಪಡಿಸಿದರು.
ಕಣ್ಣನ್ನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಶ್ರೀ ಬಸವರಾಜ್ ಎಸ್ ಕುರಿ ಅವರು ಮುಂದಿನ ಹಂತಕ್ಕೆ ಆಗಮಿಸಬೇಕು. ಶಿಕ್ಷಕರು ಕೊಪ್ಪಳ ಜಿಲ್ಲೆಯ ಕವಳಿ ಗ್ರಾಮದಿಂದ ಆಗಮಿಸಿದ್ದಾರೆ. ಶ್ರೀಯುತರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಮಕ್ಕಳ ಭವಿಷ್ಯತ್ಯತವಾಗಿ ಶ್ರಮಿಸ್ತಾ ಇರುವಂತವರು. ಅವರಿಗೆ ಕನ್ನಡ ರಾಜ್ಯೋತ್ಸವ ಪುರಸ್ಕಾರವನ್ನ ಆ, ನೀಡ್ತಾ ಇದೆ ಲಕ್ಕಮ್ಮದೇವಿ ಕಲಾ ಪೋಷಕ ಸಂಘ. ಲಿಂಗರಾಜ್ ಪಾಟೀಲ್ ಅವರು ಮುಂದಿನ ಹಂತಕ್ಕೆ ಸಿದ್ಧತೆಯಲ್ಲಿರಬೇಕು. ಬಸವರಾಜ ಎಸ್ ಕುರಿ ಅವರು ಶಿಕ್ಷಕರಾಗಿದ್ದುಕೊಂಡು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆಯನ್ನ ಮಾಡ್ತಾ ಇರುವಂತಹ ಕುರಿಯವರಿಗೆ ಆ, ಗೌರವಿಸುವಂತಹ ಹೆಮ್ಮೆ ಆ ಒಂದು ಸಂಘಟನೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. I C S C, C B S C, N C E R T, I T I, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, L V T complex, R G ಮುಖ್ಯ ರಸ್ತೆ, ಕಾರಟಗಿ.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. Doctor D S Srihari, B D S, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ zero eight five double three two nine double five zero two, nine double one zero four zero six four two eight ಅಥವಾ nine double four eight zero two nine two eight two.